ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸೊಪ್ಪನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಹೊಸದಾಗಿ ಗಿಡ ಇದೆ ನನ್ನ ಗಾರ್ಡನ್ನಲ್ಲಿ, ಅದನ್ನು ಕೂಡ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನು ಮೊದಲನೇದಾಗಿ ನಕ್ಷತ್ರ ಮಲ್ಲಿಗೆ ಗಿಡ ನಾನು ಒಂದು ಬಕೆಟಲ್ಲಿ ಹಾಕಿಟ್ಟಿದ್ದೆ. ಅದರ ಹಿನ್ ಸುತ್ತಲೂ ನಾನು ಮೂಲಂಗಿ ಬೀಜನ ಹಾಕಿದ್ದೆ. ಈಗ ಒಂದು ಮೂಲಂಗಿ ರೆಡಿಯಾಗಿದೆ, ಅದನ್ನು ನಾನು ಇವತ್ತು ತೆಗಿತಾ ಇದ್ದೀನಿ. ಹಾಗೆ ಬಿಟ್ಟರೆ ಬೆಂಡು ಹೊಡೆದಂಗೆ ಆಗುತ್ತೆ, ತಿನ್ನೋಕ್ಕೆ ರುಚಿ ಇರಲ್ಲ. ರೊಟ್ಟಿ ಜೊತೆಗೆ ಈ ಮೂಲಂಗಿ ತಿನ್ನೋದು ತುಂಬಾ ಟೇಸ್ಟಾಗಿರುತ್ತೆ. ನೀವು ಯಾರಾದರೂ ಒಂದು ಸರಿ ಟ್ರೈ ಮಾಡಿಲ್ಲ ಅಂದರೆ ನೀವು ಟ್ರೈ ಮಾಡಿ, ತುಂಬಾ ರುಚಿ ಕೊಡುತ್ತೆ ಇದು. ಇದ್ರ ಸೊಪ್ಪು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಉಳಿದಿದ್ರಲ್ಲಿ ಇನ್ನೂ ಗಡ್ಡೆ ಬೆಳೆದಿಲ್ಲ, ಇದು ಒಂದು ಮಾತ್ರ ಬೆಳೆದಿರೋದು. ಹಾಗೆ ಹೊಸ ಗಿಡ ಅನ್ನಲ್ಲ ಇದೆ, ನೀರಲ್ಲಿ ಬರುವಂಥ ಗಿಡ ಇದು, ಪಾಮ್ ಗಿಡ ಅಂತ ಹೇಳ್ತಾರೆ, ಅಂಬ್ರೆಲಾ ಪಾಮ್ ಅಂತ ಹೇಳ್ತಾರೆ. ಇದನ್ನು ನೀರಲ್ಲಿ ಕೂಡ ಬೆಳಿಬೋದು, ನೀರಲ್ಲಿ ಇದು ಮಣ್ಣಲ್ಲೂ ಕೂಡ ಬೆಳಿಬೋದು. ಇದು ವಾಟರ್ ಕ್ಯಾಬೇಜು ನೋಡಿ ಎಷ್ಟು ಉದ್ದ ಬೇರು ಬಂದಿದೆ ಅಂತ. ದೊಡ್ಡ ಪುಟ್ಟಿನಲ್ಲಿ ಹಾಕಿಟ್ಟಿದ್ದೀನಿ ನಾನು. ಇದರಲ್ಲಿ ನೋಡಿ ನನ್ನ ಮಗಳು ಹೂವೆಲ್ಲ ಕಿತ್ಬಿಟ್ಟು ಈ ರೀತಿ ಹಾಕಿದ್ದಾಳೆ. ಈ ರೀತಿ ಹಾಕಿದ್ರೆ ಸ್ವಲ್ಪ ನೀರು ಬೇಗ ಗಲೀಜಾಗುತ್ತೆ, ಹೀಗಾಗಿ ಅವಾಗವಾಗ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಅವಳಿನ್ನೂ ಚಿಕ್ಕವಳಿದ್ದಾಳೆ, ಸ್ವಲ್ಪ ಮೇಲೆ ನಾನು ಕೆಲಸ ಮಾಡಬೇಕಾದ್ರೆ ಈ ಥರದ್ದೆಲ್ಲ ಮಾಡ್ತಿರ್ತಾಳೆ, ತೊಂದರೆ ಇಲ್ಲ. ನೋಡಿ ಸೊಪ್ಪು ಇಷ್ಟೆಲ್ಲ ಬೆಳ್ಕೊಂಡಿದೆ. ಇದು ಇವತ್ತು ನಾನು ರಾಜಗಿರಿ ಮಾತ್ರ ತೆಗಿತಾ ಇದ್ದೀನಿ, ಕಿರುಕ್ಸಾಲಿ ಸೊಪ್ಪು ನಾನು ನೆಕ್ಸ್ಟ್ ತೆಗಿತೀನಿ. ಬೆಳಗ್ಗೆ ಆಗಿರೋದ್ರಿಂದ ನಾನು ಏನು ಮಾಡಿದೆ, ಕಡ್ಡಿ ಅದರಲ್ಲೇ ಬಿಟ್ಬಿಟ್ಟು ನಾನು ಬೇರು ಸಮೇತ ತೆಗ್ದಿಲ್ಲ, ಎಲೆ ಮಾತ್ರ ನಾನು ತಕ್ಕೊಂಡು ಹೋಗಿದ್ದೆ. ಯಾಕಂದರೆ ಬೇರು ಸಮೇತ ತೆಗೆದ್ರೆ ಅದನ್ನು ಕ್ಲೀನ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ. ಹಾಗಾಗಿ ನಾನು ಟೈಮ್ ಆಗಿರೋದ್ರಿಂದ ನಾನು ಬರೀ ಸೊಪ್ಪನ್ನು ಮಾತ್ರ ಕಟ್ ಮಾಡಿದ್ದೀನಿ. ಎರಡು ಕಟ್ಟಷ್ಟು ಬಂದಿದೆ. Thank you.